ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಬ್ಬರು ವಿಶೇಷ ವ್ಯಕ್ತಿನ ನಮ್ಮ VDO 360 channel ಮತ್ತು ಅಗ್ರಿಯಾನ ಕಂಪ್ನಿ ಮುಖಾಂತರ ನಿಮಗೆ ಪರಿಚಯ ಮಾಡ್ಕೊಡೋಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ನೀವು ಕೇಳ್ಬೋದು ಯಾಕೆ ವಿಶೇಷ ಅಂತ. ಇವರು ಮೂಲತಃ ಮೆಕ್ಯಾನಿಕಲ್ ಇಂಜಿನಿಯರು. ಇವತ್ತೊಂದು ವಿಶ್ವದೊಂದು ಪ್ರತಿಷ್ಠಿತ ವಾಲ್ವೋ ಕಂಪ್ನಿಲಿ ಒಬ್ಬರು ಸೀನಿಯರ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಯಶಸ್ವಿ ರೈತ ಆಗಿದ್ದಾರೆ. ಒಂದು ತನ್ನ 16 ಎಕರೆ ಜಮೀನಲ್ಲಿ ಎಲ್ಲ ರೀತಿ ಕೃಷಿ ಮಾಡ್ತಾಯಿದ್ದಾರೆ ಅವರು ಮತ್ತು ಅವ್ರ ತಂದೆ ರಾಮಸ್ವಾಮಿಯವರು. ನಿಜವಾಗ್ಲೂ ನೀವೆಲ್ಲರೂ ಒಂದ್ಸತಿ ಬಂದು ತೋಟ ನೋಡಬೇಕು. ನಾನು ಇವತ್ತು ಕಣ್ಮುಂದೆ ನೋಡ್ತಾ ಇರೋದ್ರಿಂದ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಒಂಚೂರು ನಾನು ವಿವರ ಹೇಳೋ ಬದಲು ನಿಮ್ಮ ಪರಿಚಯ ಮಾಡ್ಕೊಳ್ಬೋದಾ?
ನನ್ನ ಹೆಸರು ಅರವಿಂದ್ ಅಂತ. ನೀವು ಆಗಲೇ ಹೇಳ್ದಂಗೆ ನಾನು ಮೂಲತಃ ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್. ನಾನು ಸಾಕಷ್ಟು ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಬೆಂಗಳೂರಿನಲ್ಲಿ ಈಗ ಒಂದು ಪ್ರತಿಷ್ಠಿತ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದೇ ರೀತಿ ನನಗೆ ಅಗ್ರಿಕಲ್ಚರ್ನಲ್ಲಿ ಬಗ್ಗೆ, ಫಾರ್ಮಿಂಗ್ ಬಗ್ಗೆ ತುಂಬ ಆಸಕ್ತಿ ಇರೋದ್ರಿಂದ ಅದನ್ನೇ ಪ್ರವೃತ್ತಿಯಾಗಿ ಬಳಸ್ಕೊತ ಹೋಗ್ತಾಯಿದ್ದೀನಿ. ಈಗ ಹೆಚ್ಚು ಕಡಿಮೆ ಒಂದು 16 ಎಕರೆ ಜಮೀನಿದೆ. ತೆಂಗು, ಕಾಳುಮೆಣಸು, ಮಹಾಗನಿ, ನಿಂಬೆ, ಸೀಬೆ, ಸಪೋಟ ಈ ರೀತಿ ಸಾಕಷ್ಟು ಬೆಳೆಗಳನ್ನು, ಹಾರ್ಟಿಕಲ್ಚರ್ ಕ್ರಾಪ್ಗಳನ್ನ ನಾವು ಬೆಳೀತಾ ಇದ್ದೀವಿ. ಮೂಲತಃ ನಾವು ಇದು ಯಾಚನಹಳ್ಳಿ ಗ್ರಾಮದಲ್ಲಿ ಇರೋದು ನಮ್ಮ ತೋಟ.
ಯಾವ ಊರು ಸರ್? ಈಗ ಯಚನಹಳ್ಳಿ ಅಂತಿದ್ರಿ, ಯಚನಹಳ್ಳಿನೇ ಊರಿದೆ, ಯಾವ ಊರ ಹತ್ರ ಬರುತ್ತೆ, ಯಾವ ತಾಲೂಕು ಬರುತ್ತೆ, ಒಂದು ಸ್ವಲ್ಪ ಹೇಳ್ಕೊಳ್ಬೋದಾ?
ನಮ್ಮದು ಯಾಚನಹಳ್ಳಿ ಗ್ರಾಮ, ಬನ್ನೂರು ಹೋಬಳಿ, ಟಿ.ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಹಾಂ, ಓಕೆ, ಮೈಸೂರು ಜಿಲ್ಲೆ. ಓಕೆ.
ಬನ್ನೂರಿಂದ ಮಂಡ್ಯಕ್ಕೆ ಹೋಗೋ ರಸ್ತೆಯಲ್ಲಿ ಸುಮಾರು ಬನ್ನೂರಿಂದ 8ರಿಂದ 10 ಕಿಲೋಮೀಟ್ರ್ ಬಂದರೆ ನಮ್ಮ ತೋಟನ ತಾವು ನೋಡ್ಬೋದು.
ಹಾಂ, ಈಗ ನಾನು ಬರುವಾಗ ನೋಡಿದೆ ನಿಮ್ಮ ತೋಟಕ್ಕೊಂದು ಒಳ್ಳೆಯ ಸುಂದರವಾದ ಅರ್ಚನಾ ಫಾರಮ್ ಅಂತ ಇಟ್ಟಿದ್ದೀರಿ, ಭಾಳ ಸಂತೋಷ ಅನಿಸ್ತು. ಒಂದು ಸ್ವಲ್ಪ ಹೇಳ್ಬೋದಾ ಸರ್ ಅರ್ಚನಾ ಫಾರಮ್ ಅಂತ?
ಅರ್ಚನಾ ಬಂದು ನನ್ನ ತಂಗಿ ಹೆಸರು.
ಹಾಂ, ಓಕೆ ಸರ್. ಹಾಂ,
ನಮ್ಮ ಎಲ್ಲರ ನಮ್ಮ ಕುಟುಂಬದ ಮುದ್ದಿನ ತಂಗಿ.
ಪ್ರೀತಿ ಪ್ರತಿ
ಅವ್ರ ಹೆಸರನ್ನ ನಾವು ನಮ್ಮ ಫಾರ್ಮ್ಗೆ ಇಟ್ಕೊಂಡಿದ್ದೀವಿ.
ಹಾಂ, ಭಾಳ ಸಂತೋಷ ಸರ್, ಭಾಳ ನೇಮು ಚೆನ್ನಾಗಿದೆ. ನಾನಿಲ್ಲಿ ಬಂದ ತಕ್ಷಣ ನಮ್ಮ ಮಾಮೂಲಿ ವ್ಯವಸಾಯದ ಲ್ಯಾಂಡ್ ಅನಿಸಿಲ್ಲ, ಬರೀ ತೋಟ ಅಂತ ಅನಿಸ್ತಿಲ್ಲ. ಎಲ್ಲೋ ಒಂದು ಯಾವುದೋ ನಾವೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತೀವಿ, ಓ ಈ ಥರ ಜಾಗಕ್ಕೆ ಹೋಗ್ಬೇಕು, ಇಲ್ಲಿ ಉಳ್ಕೋಬೇಕು ಅಂತ ಆ ಥರ ಫೀಲಿಂಗ್ ಆಯಿತು. ಬಟ್ ಅದು ಹಿಂದೆಡೆ ಒಂದು ಶ್ರಮ ಇದೆ ನಿಮ್ಮದು, ನಿಮ್ಮ ತಂದೆಯವರು, ನಿಮ್ಮ ಫ್ಯಾಮಿಲಿ, ನಿಮ್ಮ ತಾಯಿ, ಇವ್ರದ್ದೆಲ್ಲ ಶ್ರಮ ಇದೆ.
ಹೌದು,
ಒಂದು ಸ್ವಲ್ಪ ಅಂದರೆ ನಾನು ಇನ್ನೂ ಹಿಂದಕ್ಕೆ ಹೋಗ್ತೀನಿ, ಮೆಕ್ಯಾನಿಕಲ್ ಇಂಜಿನಿಯರ್ ಅಂತ ಹೇಳಿದ್ರಿ, ನೀವು ಮೂಲತಃ ಕೃಷಿಕರ, ಯಾವಾಗಲಿಂದ ನಿಮಗೆ ಕೃಷಿ ಬಗ್ಗೆ ಪ್ರೀತಿ ಬಂತು?
ಹ್ಞೂ ಹ್ಞೂ
ಯಾಕಂದರೆ ಈ ಥರ ತೋಟನ ನಿರ್ವಹಣೆ ಮಾಡೋದು ಸುಲಭ ಅಲ್ಲ. 1-2 ಎಕರೆ 2 ಎಕರೆ ಮಾಡೋರು ಇವತ್ತು ಸುಸ್ತಾಗ್ತಾ ಇದ್ದಾರೆ. ಅಂಥದ್ದು 16 ಎಕರೆನ ವ್ಯವಸ್ಥಿತವಾಗಿ ನೀವೇ ಕಣ್ಮುಂದೆ ನೋಡೋ ಕಾಳುಮೆಣಸು ಸೊಪ್ಪು ಇರ್ಬೋದು, ಸಪೋಟ ಇರ್ಬೋದು, ಹಾಗೆ ತೆಂಗಿರ್ಬೋದು. ನೋಡಿ ಈ ಕಡೆ ನಾನು ನೋಡ್ತಾ ಇದ್ದೀನಿ ಮಹಾಗನಿ ಅಂತ ಇರ್ಬೋದು, ಎಲ್ಲ ಕಡೆನೂ ಒಂದೊಂದು ಪ್ರೀತಿಯಿಂದ ಮಾಡಿದ್ದೀರಿ. ಇದ್ರ ಬಗ್ಗೆ ಒಂದು ನಿಮ್ಗೆ ಯಾವಾಗಲಿಂದ ಕೃಷಿ ಬಗ್ಗೆ ಪ್ರೀತಿ ಸ್ಟಾರ್ಟ್ ಆಯಿತು, ನೀವು ಹೆಂಗೆ ತೊಡಸ್ಕೊಳ್ತಾ ಇದ್ದೀರಿ, ಒಂದು ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಖಂಡಿತ ಸರ್. ನಾವು ಮೂಲತಃ ಕೃಷಿಕರ ಫ್ಯಾಮಿಲಿನೇ ನಮ್ಮದು. ನಮ್ಮ ತಾತ ಮುತ್ತಾತಂದ್ರೆಲ್ಲ ಕೃಷಿಕರೇ. ನಮ್ಮ ತಂದೆ ಸಹ ಅವರು ಕೃಷಿಕರಾಗಿ ಇದ್ಕೊಂಡು ಅವರು ರೇಷ್ಮೆ ಇಲಾಖೆಯಲ್ಲಿ ಕೆಲಸ ಮಾಡಿ ನಂತರ ಕೆಲವೊಂದಷ್ಟು ವರ್ಷಗಳು ಸರ್ವಿಸ್ ಮಾಡಾದಮೇಲೆ VRS ತಗೊಂಡು ಸಂಪೂರ್ಣವಾಗಿ ತೋಟ ಮತ್ತು ತೋಟಗಾರಿಕೆ ಮತ್ತು ಹೋಟೆಲ್ ಉದ್ಯಮದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮತ್ತು ಚಿಕ್ಕ ವಯಸ್ಸಿಂದನೂ ನಾವು ವ್ಯವಸಾಯ, ತೋಟ ಎಲ್ಲ ಮುಂಚೆಯಿಂದನೂ ನಾವು ಮಾಡ್ತಾ ಬಂದಿದ್ದರಿಂದ ನಮ್ಮ ತಂದೆಯವ್ರನ್ನ ನೋಡಿ ನಮಗೂ ಆಸಕ್ತಿ ಬಂದು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ. ಅವರು ತೋಟ ಮಾಡುವಾಗ ಕೆಲವೊಂದಷ್ಟು ಅವರ ಅನುಭವ ಮತ್ತು ನಮ್ಮ ಇತ್ತೀಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಗಿರುವಂತಹ ನಾಲೆಡ್ಜು ಎರಡನ್ನೂ ಬಳಸ್ಕೊಂಡು ಸಾಕಷ್ಟು ರೀತಿಯಲ್ಲಿ ನಾವು ತೋಟನ ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಹಳ್ಳಿ ಜನಗಳು, ಹಳ್ಳಿ ರೈತಾಪಿ ವರ್ಗದವರೆಲ್ಲ ಇವತ್ತು ಹಳ್ಳಿಗಳನ್ನ ತೊರೆದು ಸಿಟಿಗೆ ಹೊರ್ಟೋಗ್ತಾ ಇರೋದ್ರಿಂದ ಹಳ್ಳಿನ ಬದುಕು, ಹಳ್ಳಿ ವ್ಯವಸಾಯಗಳು ಅವೆಲ್ಲ ಒಂದು ರೀತಿಯಲ್ಲಿ ಮಾಯ ಆಗ್ತಾ ಇರೋದನ್ನು ನಾವು ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶನೂ ಸಹ ಇಟ್ಕೊಂಡು ನಾವು ಇದನ್ನು ಮಾಡ್ತಾ ಹೋಗ್ತಾಯಿದ್ದೀವಿ. ನಾವು ಶುರು ಮಾಡಿದಾಗಿಂದ ಸಾಕಷ್ಟು ಏಳು ಬೀಳು ನೋಡಿದ್ದೀವಿ.
ತುಂಬ
ಕೆಲವೊಂದಷ್ಟು ಬೆಳೆಗಳಲ್ಲಿ ನಾವು ಕೈ ಸುಟ್ಕೊಂಡಿದ್ದು ಉಂಟು. ಕಬ್ಬು, ತರಕಾರಿ ಈ ರೀತಿ ಎಲ್ಲ ಬೆಳೆದು ಅದರಲ್ಲಿ ಕೆಲವು ಸತಿ ಲಾಭನೂ ಆಗಿದೆ, ಕೆಲವು ಸತಿ ನಷ್ಟನೂ ಆಗಿದೆ. ಮತ್ತು ನನಗೆ ನನ್ನ ಕೆಲಸದ ನಿಮಿತ್ತ ನಾನು ಹೊರಗಡೆ ಎಲ್ಲ ಕೆಲಸ ಮಾಡಬೇಕಾಗಿ ಬಂದಿದ್ದರಿಂದ ನಾವು ತೋಟಗಾರಿಕೆ ಬೆಳೆಗಳಿಗೆ ಹೋದರೆ ನಾವು ಸ್ವಲ್ಪ ಎರಡು ಕಡೆಯೂ ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋ ಒಂದು ಕಾರಣದಿಂದ ತೋಟಗಾರಿಕೆ ಬೆಳೆಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಸಾಕಷ್ಟು ಚೆನ್ನಾಗಿ ನಡೀತಾ ಇದೆ. ವಾತಾವರಣನೂ ತಾವು ನೋಡಿದ್ದೀರ, ಭಾಳ ಚೆನ್ನಾಗಿದೆ, ಖುಷಿಯಾಗುತ್ತೆ, ಫ್ರೆಶ್ ಗಾಳಿ.
ಖಂಡಿತ ಸರ್, ಅದೇ ನಾನು ಹೇಳಿದ್ದು. ಅಂದರೆ ನಾವು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಬೋದು. ಈಗ ನೀವು ಮಲ್ಟಿನ್ಯಾಷನಲ್ ಕಂಪ್ನಿ ವರ್ಕ್ ಮಾಡ್ತಾಯಿದ್ದು, ದೇಶ ತಿರುಗುತ್ತಿದ್ದೀರಿ, ಆಗ ವಿದೇಶಗಳಿಗೆ ಹೋಗಿದ್ದೀರಿ, ಎಂತೆಂಥ ಬಿಲ್ಡಿಂಗ್ ಇರ್ಬೋದು. ಬಟ್ ಇದು ಒಂದು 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 ಹಸಿರನ್ನು ಸ್ವರ್ಗ ಅಂತ ನಾನು ಹೇಳ್ಬೋದು. ಯಾಕೆ ನಾನೊಬ್ಬ ರೈತನಾಗಿರೋದ್ರಿಂದ ನೂರಾರು ಕಡೆ ತಿರುಗಿರೋದ್ರಿಂದ ಇಲ್ಲಿ ಬಂದ ತಕ್ಷಣ ಒಂದು ವಾಹ್ ಅಂತ ಯಾರೇ ಬರಲಿ, ಒಬ್ಬರು ಸಿಟಿಯವರೇ ಆಗಲಿ, ಒಬ್ಬ ರೈತ ಬಂದರೂ ಓ ಇಲ್ಲೇನೋ ಒಂದು ವಿಶೇಷತೆ ಇದೆ ಅಂತ ನನಗೆ ಆ ಫೀಲಿಂಗ್ ಆಗ್ತಾಯಿದೆ. ಅದ್ರ ಹಿಂದೆ ಶ್ರಮ ಇದೆ. ಅದಕ್ಕೆ ನೀವು ಹೇಳಿದ್ರಿ ನಿಮ್ಮ ಮೂಲತಃ ನಿಮ್ಮದು ಕೃಷಿಕರ ಫ್ಯಾಮಿಲಿ ಅಂತ.
ಹೌದು
ಹಾಗೆ ನಿಮ್ಮ ತಂದೆಯವರು ಒಂದು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಅದಾದಮೇಲೆ ರಿಟೈರ್ಡ್ ಆಗಿ ಇಲ್ಲಿ ಬಂದು ಒಂದು ತನ್ನ ತಂದೆ ಅದು ಪಿತಾಜಿದು ಆಸ್ತಿನ ಇದು ಒಂದು ಡೆವಲಪ್ ಮಾಡಿದ್ದಾರೆ. ಹಾಗೆ ಒಂದು ಹೋಟ್ಲು ಉದ್ಯಮನೂ, ಬನ್ನೂರು ರಾಮಸ್ವಾಮಿ ಹೋಟ್ಲು ಅಂದರೆ ಭಾಳ ಫೇಮಸ್ ಅಂತಲೂ ನಾನು ಕೇಳ್ಪಟ್ಟಿದ್ದೀನಿ.
ಹೌದು.
ಆ ಉದ್ಯಮ ನಡೆಸ್ಕೊಂಡು ಈ ಥರ ತೊಡಸ್ಕೊಂಡಿದ್ದೀರಿ, ಭಾಳ ಹೆಮ್ಮೆ ಅನ್ನಿಸ್ತದೆ. ಇವಾಗ ನಿಮ್ಮದು ಒಂದೊಂದೇ ಬೆಳೆ ಬಗ್ಗೆ, ಯಾಕಂದರೆ ನೂರಾರು ಥರ ಬೆಳೆಯವರು ಇದ್ದಾರೆ. ಈಗ ನಾನು ಇಲ್ಲೇ ನೋಡ್ತಾ ಇದ್ದೀನಿ ಕಾಳು ಮೆಣಸು.
ಹ್ಞೂ
ನಮ್ಮ ಭಾಗದಲ್ಲೆಲ್ಲ ಬರೀ ಭತ್ತ, ಕಬ್ಬು ಈ ಥರ ಬೆಳೀತಾ ಇದ್ವಿ. ಖಂಡಿತ, ಯಾಕಂದರೆ ನಾವು ಹಾರ್ಟಿಕಲ್ಚರ್ ಕ್ರಾಪ್ಗೆ ಹೋಗಲೇಬೇಕು.
ಹ್ಞೂ
ನಮ್ಮ ಇಡೀ ಪ್ರಪಂಚದಲ್ಲಿ ನಮ್ಮ ಇಂಡಿಯಾದಲ್ಲಿ ಬೆಳೆಯೋಂಗೆ ಬೇರೆ ಕಡೆ ಹೆಚ್ಚಾಗಿ ಬೆಳೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಭತ್ತ, ಕಬ್ಬು ಇವತ್ತು ಎಲ್ಲ ಕಂಟ್ರಿಲೂ ಬೆಳೀತಾ ಇದ್ದಾರೆ. ಅದಕ್ಕೆ ವಿಶೇಷವಾಗಿ ಒಂದೊಂದು ಬೆಳೆ ಬಗ್ಗೆನೂ ಒಂದೊಂದು 5 ನಿಮಿಷ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ. ಯಾಕೆ ನಿಮ್ಮ ನೋವೇನೋ ನಲಿವೇನೋ ಅದನ್ನು ನಿಮ್ಮ ಮುಂದೆನೇ ಕೇಳಿದಾಗ ನಮ್ಮ ಬೇರೆ ರೈತರುಗಳು ಯಾರು ಮಾಡ್ತೀನಿ ಅನ್ನೋರ್ಗೆ ಒಂದು ಪ್ರೇರಣೆ ನೀಡ್ಬೋದು ಅಂತ ನಾನು ಇಷ್ಟಪಡ್ತೀನಿ.
ಖಂಡಿತ.